ನಮಸ್ತೆ, ಶ್ರೀಮಾತ್ರೇ ನಮಃ. ಶ್ರೀ ಯೋಗಾರೂಢ ನರಸಿಂಹ ಸ್ವಾಮಿ ದೇವಸ್ಥಾನ, ನರಸೀಪುರ. ಈ ಪ್ರಸಿದ್ಧ ಕ್ಷೇತ್ರದಲ್ಲಿ ಮೇ ಎಂಟು ಮತ್ತು ಒಂಬತ್ತನೇ ತಾರೀಕಿನ ದಿವಸ ಶೃಂಗೇರಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಶ್ರೀ ಯೋಗಾರೂಢ ನರಸಿಂಹ ದೇವಸ್ಥಾನ ನರಸೀಪುರ ಇಲ್ಲಿಗೆ ಚಿತ್ತೈಸಿ ಇಲ್ಲಿನ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಬ್ರಹ್ಮಕಲಶೋತ್ಸವವನ್ನ ಅವರ ದಿವ್ಯ ಅಮೃತ ಹಸ್ತದಿಂದ ನೆರವೇರಲಿದೆ. ಈ ಒಂದು ವಿಶಿಷ್ಟ ವಿಶೇಷವಾದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಶ್ರೀ ಗುರುಗಳ ಹಾಗೂ ಶ್ರೀ ನರಸಿಂಹದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅದಲ್ಲದೆ ಮೇ ಹದಿನಾಲ್ಕನೇ ತಾರೀಕಿನ ದಿವಸ ನೂತನವಾಗಿ ನಿರ್ಮಿಸಿದ ರಥದಲ್ಲಿ ದೇವರನ್ನ ಏನು ವಿಜೃಂಭಿಸ್ತಾ ಇದ್ದಾರೆ. ಇದು ಸಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ರಥದಲ್ಲಿರ್ತಕ್ಕಂತಹ ಕೇಶವನನ್ನ ದರ್ಶಿಸಿದ್ರೆ ಅವರಿಗೆ ಪುನರ್ಜನ್ಮ ಇಲ್ಲ ಅಂತ ನಮ್ಮ ಶಾಸ್ತ್ರಗಳು ಹೇಳ್ತವೆ. ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಂತ ಹೇಳಿದಾಗೆ ಹದಿನಾಲ್ಕನೇ ತಾರೀಕಿನ ದಿವಸ ಈ ನೂತನವಾಗಿ ನಿರ್ಮಿಸಲ್ಪಟ್ಟ ರಥದಲ್ಲಿ ದೇವರು ದೇವರನ್ನ ಕುಳ್ಳಿರಿಸಿ ನಡತಕ್ಕಂಥ ಒಂದು ವಿಶಿಷ್ಟವಾದ ರಥೋತ್ಸವದಲ್ಲೂ ಸಹ ಎಲ್ಲ ಭಕ್ತಾದಿಗಳು ಭಾಗವಹಿಸಿ ದೇವರ ಅನುಗ್ರಹ ಅನುಗ್ರಹಕ್ಕೆ ಪಾತ್ರರಾಗಿ, ಅಲ್ಲದೆ ಈ ಒಂದು ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದು ಎಲ್ಲ ಸದ್ಭಕ್ತರಿಗೂ ಭಗವಂತ ಆಯುರಾರೋಗ್ಯ ಸೌಖ್ಯಗಳನ್ನು ನೀಡಿ ದಿವ್ಯಾನುಗ್ರಹವನ್ನು ನೀಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ನಮಸ್ಕಾರ.